News 5ಗೆ ಸ್ವಾಗತ. ಕಾರಿನ ಗ್ಲಾಸ್ ಹೊಡೆದು ಹಣ ದೋಚಿದ ಕಳ್ಳ, 2 ಲಕ್ಷ ಹಣ ದೋಚಿ ಪರಾರಿಯಾದ ಕಳ್ಳ. ಕಳ್ಳತನದ ದೃಶ್ಯಗಳು ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆ. ವಾಣಿಜ್ಯ ನಗರಿ ಚಿಂತಾಮಣಿಯಲ್ಲಿ ದಿನೇ ದಿನೇ ಕಳ್ಳತನ ಪ್ರಕರಣಗಳ ಸಂಖ್ಯೆ ಹೆಚ್ಚಾಗ್ತಿದ್ದು, ಜನರು ಕಳ್ಳರ ಕಾಟದಿಂದ ಭಯಭೀತರಾಗಿದ್ದಾರೆ. ಹೀಗಿರುವಾಗ ಇಂದು ಬೆಳಗ್ಗೆ ಸುಮಾರು 12 ಗಂಟೆ ಸಮಯದಲ್ಲಿ ಹೋಟೆಲ್ ಮುಂದೆ ಕಾರು ನಿಲ್ಲಿಸಿ ಊಟ ಮಾಡಲು ಹೋದ ಕಾರಿನ ಗ್ಲಾಸ್ ಪುಡಿ ಪುಡಿ ಮಾಡಿ ಹಣ ದೋಚಿರುವ ಘಟನೆ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯ ಕೋಲಾರ ರಸ್ತೆಯ ಪಟೇಲ್ ಹೋಟೆಲ್ ಮುಂಭಾಗ ನಡೆದಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ನಗರದ ವಾಸಿಯಾದ ಶಿವಕುಮಾರ್ ಅನ್ನೋರು ಮರಗಳನ್ನು ಕಟಾವು ಮಾಡುವ ಮಿಷಿನ್ ಖರೀದಿ ಮಾಡಲು ಚಿಂತಾಮಣಿ ನಗರಕ್ಕೆ ಬಂದಿದ್ದು, ಊಟ ಮಾಡಲೆಂದು ನಗರದ ಕೋಲಾರ ರಸ್ತೆಯಲ್ಲಿರುವ ಪಟೇಲ್ ಹೋಟೆಲ್ಗೆ ತಮ್ಮ ಕಾರಿನಲ್ಲಿ ಹೋಗಿದ್ದಾರೆ. ಇದನ್ನು ಗಮನಿಸಿದ ಕಳ್ಳ ಹೋಟೆಲ್ ಮುಂಭಾಗ ನಿಲ್ಲಿಸಿದ ಕಾರಿನ ಗ್ಲಾಸ್ ಹೊಡೆದು ಸುಮಾರು 2 ಲಕ್ಷ ರೂಪಾಯಿ ಹಣ ದೋಚಿ ಪರಾರಿಯಾಗಿದ್ದಾನೆ. ಘಟನೆಯ ವಿಷಯ ತಿಳಿದ ತಕ್ಷಣ ಡಿವೈಎಸ್ಪಿ ಮುರಳೀಧರ್, ನಗರ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ವಿಜಯಕುಮಾರ್ ಹಾಗೂ ಸಿಬ್ಬಂದಿ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ನಮಸ್ಕಾರ, ನನ್ನ ಹೆಸರು ಮಹೇಶ್ ಕುಮಾರ್ ಅಂತ. ನಾವು ದೊಡ್ಡಬಳ್ಳಾಪುರ ವಕೀಲರು. ಇವತ್ತು ಏನು ನನ್ನ ತಮ್ಮ ಇವತ್ತು ಮರ ಕಟ್ ಮಾಡೋ ಮಿಷಿನ್ನು, ನಾವು ಹಾಲಿನ ಡೈರಿಗಳಿಗೆ ಹಾಲು ಕಾಯಿಸೋದಕ್ಕೆ ವುಡ್ಡು ಸಪ್ಲೈ ಮಾಡೋಂಥ ಬಿಸ್ನೆಸ್ ಮಾಡೋಂಥವ್ರು, MMS group ಅಂತ ಮರ ವ್ಯಾಪಾರ ಎಲ್ಲ ಮಾಡ್ತೀವಿ. ಇಲ್ಲೂ ಕೂಡ ಫಾರೆಸ್ಟಲ್ಲೂ ಕೂಡ ಹರಾಜಲ್ಲೂ ಸುಮಾರು ಸತಿ ಬಂದು ಹರಾಜಲ್ಲೂ ಕೂಡ ನಾವು ಭಾಗವಹಿಸಿದ್ದೀವಿ. ಈಗ ನನ್ನ ತಮ್ಮ ಅನ್ಎಕ್ಸ್ಪೆಕ್ಟೆಡ್ ಬೆಳಗ್ಗೆ ಬಂದಿದ್ದಾನೆ. ಬಂದು ಮರಗಳ ಮಿಷಿನ್ ವ್ಯಾಪಾರ ಮಾಡೋನೆ, ಅಲ್ಲಿ ವ್ಯಾಪಾರ ಸೆಟ್ ಆಗಿಲ್ಲ. ಈಗ ಪಾಟೀಲ್ ಹೋಟ್ಲಿಗೆ ಊಟ ಮಾಡೋಕ್ಕೆ ಬಂದಾಗ ಊಟ ಮಾಡೋದು ಆಚೆ ಬರೋಷ್ಟರಲ್ಲಿ ಯಾರೋ ಗ್ಲಾಸ್ ಹೊಡೆದು ದುಡ್ಡನ್ನು ತೊಗೊಂಡೋಗಿದ್ದಾರೆ. ಇದರಿಂದ ನಮ್ಮ ತಮ್ಮ ಫೋನ್ ಮಾಡಿದ್ರು. ಇಮಿಡಿಯೇಟ್ಲಿ ನಾವು ದೊಡ್ಡಬಳ್ಳಾಪುರದಿಂದ ಬಂದು ಎಲ್ಲ ನೋಡಿದ್ವಿ. ನೋಡಿ ಇಲ್ಲೆಲ್ಲ ಪೊಲೀಸ್ ರಿಪೋರ್ಟ್ ಎಲ್ಲ ಮಾಡಿದ್ವಿ. ಪೊಲೀಸರೆಲ್ಲ ಬಂದು FSL ಮತ್ತೊಂದೆಲ್ಲ ಚೆಕ್ ಮಾಡ್ತಾಯಿದ್ದಾರೆ. ಇಲ್ಲಿ ಇದು ಚಿಂತಾಮಣಿ ನಗರ ಹಾಗೂ ಗ್ರಾಮಾಂತರ ಇರ್ತಕ್ಕಂಥ ಪೊಲೀಸರ ಮೇಲೆ ನಮಗೆ ವಿಶೇಷವಾದ ನಂಬಿಕೆ ಇದೆ. ಈ ಪ್ರಕರಣ ವಿಶೇಷ ಪ್ರಕರಣ ಅಂತ ದಾಖಲು ಮಾಡಿ ಸೂಕ್ತವಾದ ಕಾನೂನು ರೀತಿ ಕ್ರಮ ತಗೊಂಡು ಆರೋಪಿಗಳನ್ನ ಕೂಡಲೇ ಬಂಧಿಸ್ತಾರೆ ಅಂತ ಒಂದು ವಿಶ್ವಾಸ ನಮಗಿದೆ. ನಮ್ಗೆ ನ್ಯಾಯ ದೊರಕುತ್ತೆ. ಸಾರ್ವಜನಿಕರಿಗೆ ಹೇಳೋದು ವಿಶೇಷವಾಗಿ ಒಂದು ಮನವಿ ಏನಂದರೆ, ತಾವು ಹೆಣ್ಮಕ್ಳು ವಿಶೇಷವಾಗಿ ಚೈನು ಮತ್ತೊಂದು ಹಾಕೊಂಡು ವಾಕಿಂಗ್ ಹೋಗ್ಬೇಕಾದ್ರೆ ಬರ್ಬೇಕಾದ್ರೆ ವಿಶೇಷವಾಗಿ ವೇಲ್ ಹಾಕ್ಕೊಬೇಕು. ಹಾಗೂ ಗ್ರಾಹಕರು ಯಾರನ್ನ ಬ್ಯಾಂಕ್ ವ್ಯವಹಾರ ಮಾಡ್ಬೇಕಾದ್ರೆ ವಿಶೇಷವಾಗಿ ಬ್ಯಾಂಕ್ಗಳಿಂದ ಆಚೆ ಬರ್ತಾ ಹೋಗ್ತಾ ಒಂದು ಸೂಕ್ತವಾದ ಆ ಕಡೆ ಈ ಕಡೆ ನೋಡಿಕೊಂಡು ಜಾಗೃತವಾಗಿರಬೇಕು. ವಿಶೇಷವಾಗಿ ಮೊನ್ನೆ ಕೂಡ ಇಲ್ಲಿ ಪ್ರೆಸ್ ಅವರು ರಿಪೋರ್ಟರ್ ಹೇಳ್ತಾ ಇದ್ದಾರೆ, ಮೊನ್ನೆ ಕೂಡ 5 ಲಕ್ಷ ಕಳ್ತನ ಆಗಿದೆ ಅಂತ. ಅದರಿಂದ ಚಿಂತಾಮಣಿ ನಗರದಲ್ಲಿ ಪೊಲೀಸು ಅಧಿಕಾರಿಗಳು ಭಾರಿ ಭದ್ರತೆ ಹೆಚ್ಚು ಮಾಡಬೇಕು, ಗಸ್ತು ಪ್ರಕರಣ ಹೆಚ್ಚು ಮಾಡಬೇಕು, ಸಿಬ್ಬಂದಿಗಳು ನಾಲ್ಕು ಕಡೆ ತಾಲೂಕಿನ ನಾಲ್ಕು ಕಡೆ ನಾಕಬಂದಿ ಹಾಕಬೇಕು. ವಿಶೇಷವಾಗಿ ಈ ಪ್ರಕರಣದಲ್ಲಿ ಭಾಗಿರ್ತಕ್ಕಂಥ ಕಳ್ಳರು ಯಾರೇ ಇರಲಿ ಅವ್ರಿಗೆ ಕಾನೂನು ರೀತಿ ಶಿಕ್ಷೆ ಕೊಡಿಸೋದು ಪ್ರಮಾಣ ಹೆಚ್ಚಾಗಬೇಕು. ಯಾವತ್ತು ನಾವು ಕಾನೂನು ರೀತಿಯಲ್ಲಿ ಅವ್ರು ಶಿಕ್ಷೆ ಕೊಟ್ಟಿಲ್ಲ, ಕಾನೂನಲ್ಲಿ ಬಚಾವ್ ಆಗ್ತಾ ಇರ್ತಾರೋ ಇಷ್ಟೇ ತಾನೇ ಆಗೋದು ಬಿಡು ಅಂತೇಳಿ ಅವ್ರು ಯೋಚನೆ ಮಾಡ್ತಾರೆ. ಅದರಿಂದ ಪೊಲೀಸ್ ಅಧಿಕಾರಿಗಳು ತಾವು ಸೂಕ್ತವಾಗಿ ಅವ್ರನ್ನ ಎಲ್ಲಿದ್ದಾರೆ ಈ ಕೂಡಲೇ ಹುಡುಕಿ ಕಾನೂನು ರೀತಿ ಬಂಧಿಸಿ ಅನ್ಯಾಯ ಆಗಿರ್ತಕ್ಕಂಥ ನ್ಯಾಯ ಕೊಡಿಸ್ತಾರೆ ಅಂತೇಳಿ ನನ್ನ ನಂಬಿಕೆ ಇದೆ. ಚಿಂತಾಮಣಿ ಪೊಲೀಸರ ಮೇಲೆ ವಿಶೇಷವಾದ ನಂಬಿಕೆ ಇದೆ.
ನನ್ನ ಹೆಸರು ಶಿವಕುಮಾರ್ ಅಂತೇಳಿ, ಲಾಯರ್. ನಾವು ದೊಡ್ಡಬಳ್ಳಾಪುರ. ಬೆಳಗ್ಗೆ ನಮ್ಮದು ಬುಡ ಕಟ್ ಮಾಡೋ ಮಿಷಿನ್ ವ್ಯಾಪಾರಕ್ಕೆ ಬಂದಿದ್ದೆ ಈ ಕೆನರಾ ಬ್ಯಾಂಕ್ ಹತ್ರ. ಅಲ್ಲಿ ವ್ಯಾಪಾರ ಆಗಬೇಕಾದ್ರೆ ನಾವು 2 ಲಕ್ಷ ದುಡ್ಡು ತೆಗೆದ್ಬಿಟ್ಟು ಮುಂದೆ ಅವ್ರು ಕೊಟ್ಟು ವ್ಯಾಪಾರ ಅವ್ರಿಗೂ ನಮಗೂ ಸೆಟ್ ಆಗಿಲ್ಲ. ತಿರ್ಗಿ ಆಮೇಲೆ ಅದೇ ದುಡ್ಡನ್ನ ನಾನು ಕಾರಲ್ಲಿ ಇಟ್ಕೊಂಡು ಹಂಗಾಯಿಸಿ ತಿರ್ಗಾ ಮತ್ತೆ ಮೇನ್ ರೋಡಿಗೆ ಬಂದು ಮತ್ತೆ ಪಾಟೀಲ್ ಹೋಟ್ಲ್ ಹತ್ರ ಬಂದು ಊಟ ಮಾಡೋಣ ಅಂತ ಕಾರಲ್ಲಿ ಡ್ಯಾಶ್ ಬೋರ್ಡಲ್ಲಿ ಇಕ್ಕಿದ್ದ ದುಡ್ಡು ಒಳಕ್ಕೆ ಹೋಗಿ ತಿರುಗಿ ಮತ್ತೆ ಬಂದು ನೋಡೋಷ್ಟೊತ್ತಿಗೆ ಗ್ಲಾಸ್ ಹೊಡೆದು ದುಡ್ಡು ತೊಗೊಂಡು ಹೋಗಿದ್ರು. ಏನೋ ಅಂತ ಗೊತ್ತಿಲ್ಲ. ಪೊಲೀಸರಿಗೆಲ್ಲ ಇನ್ಫಾರ್ಮ್ ಮಾಡಿದ್ರು, ಎಲ್ಲ ತನಿಖೆ ಮಾಡ್ತಾರೆ ಸರ್. ಅಲ್ಲಿ ದುಡ್ಡು ತೆಗೆದಿದ್ದು ಒಂದೇ ಕಡೆಗೆ. ನಾನು ಚಿಂತಾಮಣಿಗೆ ಬಂದಮೇಲೆ ಆ ಮಂಡಿ ಹತ್ರ ದುಡ್ಡು ತೆಗೆದೆ. ಅಲ್ಲಿ ಮತ್ತೆ ತೆಗ್ದಿದ್ದು ನಾನು ಇನ್ನೆಲ್ಲೂ ತೆಗ್ದಿಲ್ಲ, ಕಾರಲ್ಲಿ ಇಕ್ಕಿದ್ದೆ. ಈಗ ನಾನು ಊಟಕ್ಕೆ ಒಳಕ್ಕೆ ಹೋಗಿ ಬರೋಷ್ಟೊತ್ತಿಗೆ ಇದು ಆಗಿರೋ ಕೆಲಸ ಸರ್. ಇದು ಗೊತ್ತಿಲ್ಲ ಸರ್. ನಾವು CC ಕ್ಯಾಮ್ರಾದಲ್ಲಿ ಮಾತ್ರ ನೋಡಿದೆ, ತೊಗೊಂಡು ಹೊಡೆದು ಗ್ಲಾಸ್ ಹೊಡೆದು ದುಡ್ಡು ಎತ್ಕೊಂಡು ಹೋಗಿರೋದು CC ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿದೆ. ಬಟ್ ಅವ್ರ ಮಖ ಅದ್ರಲ್ಲಿ ಕಾಣಿಸ್ತಾ ಇಲ್ಲ ಸರ್. ಈಗ ನಾನು ಪೊಲೀಸಲ್ಲಿ ಇನ್ಫಾರ್ಮ್ ಮಾಡಿದ್ದೀನಿ, ಪೊಲೀಸ್ ಸ್ಟೇಷನ್ಗೆ ಹೋಗಿ ಇನ್ಫಾರ್ಮ್ ಮಾಡಿದ್ದಕ್ಕೆ ಅವರೆಲ್ಲ ಬಂದು ಎಲ್ಲ CC camera ಇಲ್ಲೆಲ್ಲ ತಗೊಂಡಿದ್ದಾರೆ. FSL report ಕೂಡ ಇಲ್ಲಿ ಮಾಡ್ತಾ ಇದ್ದಾರೆ ಸರ್.
ನಿಮ್ಗೆ ಅಲ್ಲಿಂದ ಊರಿಗೆ.
ಸರ್, ಯಾರೂ ಆ ಥರ ಫಾಲೋ ಇಲ್ಲ. ಬಟ್ ನಾನು ಸೌದೆ ಬುಡ ಕಟ್ ಮಾಡೋ ಮಿಷಿನ್ಗೆ ಅಲ್ಲಿ ದುಡ್ಡು ವ್ಯಾಪಾರ ತೆಗ್ದಾಗೆ ಅಲ್ಲಿಂದ ನಡೆದಿರೋದು ಕೆಲಸ ಸರ್. ಬಂದಿದ್ದೀನಿ ಸರ್ ನಾನು. ನಾವು ಬುಡ ಮಿಷಿನ್ ಬುಡ ಕಟ್ ಮಾಡೋದಲ್ಲ, ಇದೆಲ್ಲ ತಗೊಂಡೋಗಿ ಬಂದಿದ್ದೀನಿ. ಆದರೆ ಮಿಷಿನ್ ವ್ಯಾಪಾರಕ್ಕೆ ಬಂದಿದ್ದು ಇವತ್ತು ಬೆಳಗ್ಗೆನೆ.
ಇಲ್ಲಿ.
ಅವರು ಮಿಷಿನ್ ಕೊಡ್ತೀನಿ ಅಂತ ಹೇಳಿದ್ರಲ್ಲ ಫೈರೋಜ್ ಅವ್ರು, ನಿನ್ನೆ ಸಂಜೆ ಫೋನ್ ಮಾಡಿದ್ದೆ ಅವ್ರಿಗೆ. ಮಿಷಿನ್ ನಮ್ಮ ಮಂಡಿಯಲ್ಲೇ ಇದೆ, ಬಂದು ನೋಡ್ರಪ್ಪ ವ್ಯಾಪಾರ ಮಾಡಿ ಅಂತ ಹೇಳಿದ್ರು. ಅವ್ರು ಹೇಳಿದ್ದಕ್ಕೆ ನಾನು ಬಂದಿದ್ದೆ. ಇಲ್ಲ, ಅವ್ರಿಗೆ ಹಣ ತೊಗೊಂಬರೋದೇನು ಗೊತ್ತಿಲ್ಲ. ಆದರೆ ನಾವು ವ್ಯಾಪಾರಕ್ಕೆ ಅಂತೇಳಿ ಹೆಂಗಿದ್ರು ಬರೋ ಹಂಗೆ ತೊಗೊಂಡೋಗಿರಿ ಅಂತಲ್ಲ ಅಂತೇಳಿ ದುಡ್ಡು ತೊಗೊಂಬಂದಿದ್ದೆ. 2 ಲಕ್ಷ ತೊಗೊಂಬಂದಿದ್ದೆ.